ಜೀವನವನ್ನು ಆನಂದಿಸಲು ಹಣತೆಗಳು, ಬೆಳಕಿನ ಜೀವನಕ್ಕೆ ಅಲಂಕಾರಗಳು, ಯಶಸ್ಸನ್ನು ಹಂಚಿಕೊಳ್ಳಲು ಉಡುಗೊರೆಗಳು, ಕೆಡುಕುಗಳನ್ನು ಸುಡಲು ಪಟಾಕಿ, ಯಶಸ್ಸನ್ನು ಸಿಹಿಗೊಳಿಸಲು ಸಿಹಿ ತಿಂಡಿಗಳು ಮತ್ತು ದೇವರಿಗೆ ಧನ್ಯವಾದ ಸಲ್ಲಿಸಲು ಪೂಜೆ. ಹಾಗೆ ದೀಪಗಳಂತೆ ನಿಮ್ಮ ಬದುಕು ಸದಾ ಹೊಳೆಯುತ್ತಿರಲಿ ಎಂದು ಹಾರೈಸುತ್ತಾ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. I hope ಹಬ್ಬ ಎಲ್ಲ ಮುಗ್ದಿದೆ, ಈಗ ವ್ಲಾಗ್ನ ಹಾಕ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ಒಂದಿನ ಮಾತ್ರ ಬೆಳಕಿನ ಹಬ್ಬದ ಶುಭಾಶಯ ಹೇಳ್ತಾ ಇಲ್ಲ, ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷನೂ ಕೂಡ ನಿಮ್ಮ ಜೀವನದಲ್ಲಿ ಶುಭವಾಗಿರಲಿ, ಎಲ್ಲರೂ ಖುಷಿ ಖುಷಿಯಾಗಿರಲಿ ಅಂತ ಕೇಳ್ಕೊತ ದೇವರಿಗೆ ಈ ವ್ಲಾಗ್ನೂ ಕೂಡ ನಾನು ಶುರು ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೂ ಕೂಡ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ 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 ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ತಿಳಿಸಿ ಅಂತ ಹೇಳ್ತಾ, ಮತ್ತು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಇದು ಬಂದು ಹಬ್ಬದ ದಿನದ ವ್ಲಾಗು, ಅಂದರೆ deepavali ಹಬ್ಬದ ದಿನದ ವ್ಲಾಗು. ಬೆಳಗ್ಗೆನೇ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಅಂಟಿಸಿ ರೆಡಿಯಾಗಿ ಮನೆ ದೇವರಿಗೆ ಬಂದಿದ್ದೀವಿ. ಊರಿಗೆ ಬಂದಿದ್ವಲ್ಲ, 1-2 ಡೇಸ್ ಮುಂಚೆನೇ ಬಂದಿದ್ವಿ ಊರಿಗೆ. ಹಾಗಾಗಿ ಹಬ್ಬದ ದಿನವೇ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮನೆ ದೇವ್ರಿಗೆ ಬಂದಿದ್ದೀವಿ. ನಮ್ಮ ಮನೆ ದೇವ್ರು ಬಂದು ಬಸವೇಶ್ವರ ಸ್ವಾಮಿ. ಆಲ್ರೆಡಿ ತುಂಬ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನಾವು ಊರಿಗೆ ಬರೋದೇ ಒಂದು 5-6 ಮಂತ್ಸ್ ಗ್ಯಾಪ್ ತಗೊಂಡು, ಹಾಗಾಗಿ ಊರಿಗೆ ಬಂದಾಗ ಮರೀದಂಗೆ ಒಂದು ಸರಿನಾದರೂ ದೇವಸ್ಥಾನಕ್ಕೆ ಬಂದು ಹೋಗೇ ಹೋಗ್ತೀವಿ. ಅಕಸ್ಮಾತಾಗಿ ನಾನು ಬರೋದಕ್ಕಾಗಿಲ್ಲ ಅಂದರೂ ಕೂಡ ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಬರದೆ ವಾಪಸ್ಸಂತೂ ಹೋಗೋದೇ ಇಲ್ಲ. ನಾವು ಗುಜರಾತ್ಗೆ ಊರಿಗೆ ಬಂದಾಗ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ. ಹಾಗೆ ಒಂದು ಮಾತಿದೆ ನೋಡಿ, ಕೋಟಿ ದೇವ್ರನ್ನ ನೋಡಿದ್ರು ಕೂಡ ಕುಲ ದೇವ್ರನ್ನ ಮಾಡೋಷ್ಟು ಪುಣ್ಯ ನಮಗೆ ಸಿಗೋದಿಲ್ಲ ಅಂತ ಹೇಳಿ. ಹಾಗಾಗಿ ನಮ್ಮದು ಫಸ್ಟ್ ಪೂಜೆ ಯಾವತ್ತಿದ್ರೂ ಏನೇ ಇದ್ದರೂ ಮನೆ ದೇವರಿಗೆ ನಾವು ಫಸ್ಟ್ ಪೂಜೆನ ಮಾಡ್ಕೋಬೇಕಾಗುತ್ತೆ. ಏನೇ ಕಷ್ಟ ಬಂದರೂ ಮನೆ ದೇವ್ರನ್ನ ನಾವು ಫಸ್ಟು ನೆನೆಸ್ಕೋಬೇಕಾಗತ್ತೆ. ನಾವು ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ವಿ, ಮಾವ ಒಬ್ಬರು ಮಿಸ್ ಆದರು. ನಾನು, ಮಕ್ಕಳು, ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲರೂ ಕೂಡ ಬಂದು ದೇವ್ರ ದರ್ಶನ ಮಾಡಿಕೊಂಡು ಹೋದ್ವಿ. ಅದರಲ್ಲೂ ಹಬ್ಬದ ದಿನ, deepavali ಹಬ್ಬದ ದಿನ ದೇವಸ್ಥಾನಕ್ಕೆ ಬಂದಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ದಿನದಿಂದ ಹೋಗ್ಬೇಕು ಅನ್ಕೊತಾ ಇದ್ದೆ, ಇವತ್ತು ಬಂದಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ದೇವಸ್ಥಾನದಲ್ಲೂ ಕೂಡ ಏನೂ ರಶ್ ಆ ಥರ ಏನೂ ಇರಲಿಲ್ಲ, ಜನಗಳಂತೂ ತುಂಬಾ ಕಮ್ಮಿ ಇದ್ದರು. ಹಾಗಾಗಿ ಆರಾಮಾಗಿ ನಿಧಾನವಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಆರಾಮಾಗಿ ನಿಧಾನಕ್ಕೆ ಬಂದ್ವಿ. ಇನ್ನು ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ. ಹಾಗೆ ವರ್ಷಕ್ಕೊಂದ್ಸರಿ ಹಬ್ಬ ಕೂಡ ಮಾಡ್ತಾರೆ, ಕೊಂಡ ಅದೆಲ್ಲನೂ ಕೂಡ.
ಇನ್ನು ಅಪ್ಪುಗೂ ಕೂಡ ಒಂದು ತಾಯ್ತನ ಹಾಕ್ಸಿದ್ವಿ. ಇಲ್ಲಿ ಪ್ರತಿದಿನ ಪೂಜೆ ದಿನ ಈ ಥರ ತಾಯ್ತ ಎಲ್ಲ ಹಾಕ್ತಾರೆ ಕೇಳಿದ್ರೆ. ಅವನಿಗೂ ಕೂಡ ಹಾಕ್ಸಿದ್ವಿ. ಏನಿಲ್ಲ, ಇನ್ನು 5 ವರ್ಷ ಆಗ್ತಾ ಬಂತು, ಆಯಿತು. ಆದರೂ ಕೂಡ ಇನ್ನೂ ಬೆಡ್ ವೆಟ್ ಮಾಡ್ಕೊತಾನೆ. ಅದಕ್ಕೋಸ್ಕರ ಏನಾದರೂ ಬಿಡ್ತಾನೇನೋ ಅಂತ ಹೇಳಿ ತಾಯ್ತ ಕೂಡ ಹಾಕ್ಸಿದ್ವಿ. ಹಾಕ್ಸಿದ್ಮೇಲೂ ಕೂಡ ಏನೂ ಇಲ್ಲ, ಈಗಲೂ ಕೂಡ ಮಾಡ್ಕೊತಾನೆ. ಇದಕ್ಕೆ ಏನು ಸೊಲ್ಯೂಷನ್ ಅಂತಲೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ತುಂಬ ದೊಡ್ಡದಾಗಿರೋದ್ರಿಂದ ಮಕ್ಳುಗಳಿಗೆಲ್ಲ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಮ್ಮ ಮಕ್ಕಳು ಕೂಡ ಬರೋದಕ್ಕೆ ರೆಡಿ ಇರಲಿಲ್ಲ. ಎಷ್ಟು ಕರೆದ್ರೂ ಓಡಿ ಓಡಿ ಆ ಕಡೆ ಈ ಕಡೆ ಓಡ್ತಾನೆ ಇದ್ದರು. ಸರಿ ಅಂತೇಳಿ ಕರ್ಕೊಂಡು ಹೊರಟ್ವಿ. ಸ್ವಲ್ಪ ಹಾಗೆ ಹೋಗ್ತಾ ಕನಕಪುರ ಕೂಡ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಕನಕಪುರಕ್ಕೆಲ್ಲ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗುವಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಹಾಗೆ ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ಟೀ ಎಲ್ಲ ಮಾಡ್ಕೊಂಡು ಕುಡ್ದಿದ್ದಾದಮೇಲೆ ಮತ್ತೆ ಕಾಲು ಕೈ ಮುಖ ಎಲ್ಲ ತೊಳೆದು ದೇವ್ರ ಮನೆಯಲ್ಲೂ ಕೂಡ ಇನ್ನೊಂದು ಸ್ವಲ್ಪ ದೀಪ ಹಾಗೆ ಉರಿತಾನೆ ಇತ್ತು. ಇನ್ನೊಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಕಡ್ಡಿ ಹಚ್ಚಿ ಬಾಗಿಲಲ್ಲೆಲ್ಲ ದೀಪನ ಎಲ್ಲ ಹಚ್ಚಿ ಈಗ ಊರಲ್ಲಿರುವಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಬಂದು ಊರಲ್ಲಿ ಮಹದೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲೂ ಕೂಡ ದೀಪನ ಹಚ್ಚಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಮನೆಯಿಂದನೇ. ಮಾಮೂಲಿ ಪ್ಲೇಟು, ದೀಪ, ಹೂವು ಎಲ್ಲನೂ ತೊಗೊಂಡು ಬಂದು ಈ ಥರ ದೇವಸ್ಥಾನದಲ್ಲಿ ದೀಪನ ಹಚ್ಚಿ ಇಡೋದು, ದೇವ್ರಿಗೆ ಆರತಿ ಮಾಡಿ ಒಂದು ಸೈಡಲ್ಲಿ ಇಟ್ಟು ಹೋಗೋದು. ಮತ್ತು ಪ್ಲೇಟ್ ಕೂಡ ಹಾಗೆ ಇಲ್ಲೇ ಇರುತ್ತೆ. ಇನ್ನು ಮತ್ತೆ ಯಾವಾಗಲಾದರೂ ಶುಕ್ರವಾರ ಇಲ್ಲ ಮತ್ತು ನೆಕ್ಸ್ಟ್ ಸೋಮವಾರ ಏನಾದರೂ ದೀಪ ಹಚ್ಚೋದಂದರೆ ಬಂದು ಅದೇ ಪ್ಲೇಟ್ಗೆ ಅದೇ ದೀಪಕ್ಕೆ ಬೇರೆ ಬತ್ತಿ ಹಾಕಿ ಮತ್ತು ಹೂವೆಲ್ಲ ಚೇಂಜ್ ಮಾಡಿ ಮತ್ತೆ ದೀಪ ಹಚ್ಚಿಸಿ ಮತ್ತೆ ಇಲ್ಲೇ ಇಟ್ಟು ಹೋಗೋದು. ಇದೇ ಥರ ಕಾರ್ತಿಕ ಮುಗಿಯೋವರೆಗೂ ಕೂಡ ಇದೇ ಥರ ಸೋಮವಾರ ಸೋಮವಾರ ಶುಕ್ರವಾರ ಬಂದು ಬಂದು ದೀಪನ ಹಚ್ಚಿ ಹೋಗೋದು. ತುಂಬಾ ಚೆನ್ನಾಗಿದೆ. ನಾನು ಕೂಡ ಒಂದಿನ ಹಚ್ಚಿದೆ ಅಷ್ಟೇ, ಮತ್ತೆ ಹಚ್ಚೋದಕ್ಕಾಗೇ ಇಲ್ಲ. ನೆಕ್ಸ್ಟ್ ಸೋಮವಾರ ನಾನು ಅಷ್ಟರಲ್ಲಿ ಊರಿಗೆ ಹೊರಟೋಗಿದ್ದೆ. ಹಾಗಾಗಿ ಟೈಮೇ ಸಾಕಾಗಿಲ್ಲ ನನಗೆ. ಒಂದು 15 ದಿನ ಬಿಟ್ಟು ಮತ್ತೆ ನಾವು ವಾಪಸ್ ಇಲ್ಲಿಗೆ ಬರಬೇಕಾಯ್ತು. ಹಾಗಾಗಿ ಒಂದಿನ ಅಮಾವಾಸ್ಯೆ ದಿನ ಹಬ್ಬದ ದಿನ ಹೋಗಿ ದೀಪ ಹಚ್ಚಿ ಬಂದಿದ್ದೆ. ಹಾಗೆ ಕಾರ್ತಿಕದಲ್ಲಿ ಒಂದು ತಿಂಗಳು ಪೂರ್ತಿನೂ ಡೈಲಿ ಮನೆ ಹತ್ರ ಹೊಸ್ಲ ಹತ್ರ ಪೂಜೆ ಮಾಡೋರು, ದೀಪ ಹಚ್ಚೋರು ಇರ್ತಾರೆ. ನಾವು ಡೈಲಿ ಹಚ್ಚೋದಕ್ಕೆ ಹೋಗೋದಿಲ್ಲ. ನಾನು ವಾರದ ದಿನ ಸೋಮವಾರ ಶುಕ್ರವಾರ ಈ ಥರ ಹಚ್ಕೋತೀನಿ. ಮನೆಯಲ್ಲೂ ನಾರ್ಮಲಾಗಿ ಸಿಂಪಲ್ಲಾಗಿ ಯಾವ ರೀತಿ ಪೂಜೆ ಇರುತ್ತೆ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಕಾರ್ತಿಕದಲ್ಲಿ ಒಂದು ತಿಂಗಳು ನಾನ್ ವೆಜ್ ಆ ಥರ ಎಲ್ಲ ಏನೂ ತಿನ್ನೋದಿಲ್ಲ, ಮನೆಯಲ್ಲಿ ಮಾಡೋದು ಇಲ್ಲ ಕೂಡ. ಹಾಗೆ ನನ್ನ ವ್ಲಾಗ್ನ ನೋಡ್ತಾ ಇರೋರು ಯಾರಾದರೂ ನೀವು ಕೂಡ ಕಾರ್ತಿಕನ ಮಾಡ್ತಾಯಿದ್ರೆ ಯಾವ ರೀತಿಯಾಗಿ ಮಾಡ್ತಾಯಿದ್ದೀರಾ, ಹೇಗೆ ಮಾಡ್ತೀರಾ ನೀವು ನಿಮ್ಮ ಮನೆಯಲ್ಲಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ನನಗೂ. ಇಲ್ಲಿ ದೇವಸ್ಥಾನಕ್ಕೆ ನಾನು ಮತ್ತು ಚೆರಿ ಇಬ್ಬರೇ ಬಂದಿದ್ದೀವಿ. ಅಪ್ಪು ಮತ್ತು ಅವ್ರ ಪಪ್ಪ ಬಂದಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡು ಕಸಿನ್ ಅಂದರೆ ಅವರ ಚಿಕ್ಕಪ್ಪ ಅವ್ರ ಮನೆಯಲ್ಲಿ ಇವತ್ತು ಶನಿ ಮಹಾತ್ಮಂದು ಕಥೆನ ಓದಿಸ್ತಾ ಇದ್ರು. ಹಾಗಾಗಿ ಅವರು ಆ ಕಡೆ ಬ್ಯುಸಿ ಆಗಿಬಿಟ್ರು. ಅಡುಗೆ ಮಾಡೋದು, ಊಟ ಬಡಿಸೋದು ಆ ಥರ ಕೆಲಸದಲ್ಲಿ ಅವರು ಆ ಕಡೆ ಬ್ಯುಸಿ ಆದರು. ಸರಿ ಅಂತೇಳಿ ದೇವಸ್ಥಾನಕ್ಕೆ ಚೆರಿನ ಕರ್ಕೊಂಡು ಬಂದಿದ್ದೆ ನಾನು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋದ್ಮೇಲೆ ನಾನು ಕೂಡ ಅಲ್ಲೇ ಹೇಳಿದ್ನಲ್ಲ ಶನಿ ಮಹಾತ್ಮನ ಕತೆ ಓದಿಸ್ತಾ ಇದ್ದಾರೆ ಅಂತ ಹೇಳಿ, ಅಲ್ಲೇ ಹೋಗಿ ನಾನು ಕೂಡ ಅಲ್ಲೇ ಬ್ಯುಸಿ ಆಗಿಬಿಟ್ಟೆ. ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಮತ್ತು ಅವತ್ತು ಪಟಾಕಿಗಳನ್ನು ಕೂಡ ಯಾರೂ ಹೊಡೆದೇ ಇರಲಿಲ್ಲ. ಯಾಕಂದರೆ ಎಲ್ಲ ಅಲ್ಲಿ ಬ್ಯುಸಿ ಆದರು ನೋಡಿ. ಹಾಗಾಗಿ ಪಟಾಕಿ ತಂದಿದ್ದೆಲ್ಲ ಹಾಗೇ ಇತ್ತು, ಹೊಡೆದೇ ಇರಲಿಲ್ಲ. ಆದರೂ ನೆಕ್ಸ್ಟ್ ಡೇ ಎಲ್ಲ ಹೊಡೆದ್ರು. ಅವತ್ತು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ವೀಡಿಯೋ ಮಾಡ್ಕೋಬೇಕಿತ್ತಂತ ಈಗ ಅನಿಸ್ತಾ ಇದೆ. ಇದು ಬಂದು ಅದ್ರ ನೆಕ್ಸ್ಟ್ ಡೇ ನಾನು ಊರಿಗೆ ಬಂದಿದ್ದೆ. ಇಲ್ಲಿ ಮಕ್ಕಳು ಬಂದಿದ್ರಂತ ಹೇಳಿ ಅವ್ರ ಮಾಮ ಮಕ್ಕಳಿಗೆ ಅಂತಲೇ ಚಿಕ್ಕ ಚಿಕ್ಕದು ಸುರು ಸುರು ಬತ್ತಿ ಅದು ಬರುತ್ತಲ್ಲ, ಆ ಥರದ್ದೊಂದು ಚಿಕ್ಕ ಬಾಕ್ಸ್ನ, ಪಟಾಕಿ ಬಾಕ್ಸ್ನ ತೊಗೊಂಡು ಬಂದಿದ್ದರು. ಅದನ್ನು ಇಲ್ಲೇ ಹಚ್ತಾ ಇದ್ದಾರೆ. ಇದನ್ನು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪಟಾಕಿನೆಲ್ಲ ನೋಡಿ ಅಪ್ಪಗಂತೂ ಫುಲ್ ಖುಷಿ ಆಗೋಯ್ತು. ಮಕ್ಕಳಂದರೆ ಹಾಗೆ ಅಲ್ವಾ, ಪಟಾಕಿ ನೋಡೋದು, ಪಟಾಕಿ ಹೊಡಿಯೋದನ್ನ ನೋಡೋದು, ಇದನ್ನೆಲ್ಲ ನೋಡೋದಕ್ಕೆ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ನಾವು ಹಾಗೆ ಅಲ್ವಾ, ಚಿಕ್ಕವರಿದ್ದಾಗ ಇಷ್ಟೊಂದು ಪಟಾಕಿ ಎಲ್ಲ ಸಿಗ್ತಾನೇ ಇರಲಿಲ್ಲ ನಮಗೆ. ಒಂದು ಎರಡು ಸುರ್ಸುರು ಬತ್ತಿ ಇದ್ದರೆ ಅದೇ ಜಾಸ್ತಿ. ಅದರಲ್ಲೇ ಎಷ್ಟು ಖುಷಿಪಟ್ಟು ಎಷ್ಟು ಎಂಜಾಯ್ ಮಾಡಿಕೊಂಡು ಹೊಡಿತಾ ಇದ್ವಿ.
ಈಗಿನ ಮಕ್ಳುಗಳಿಗೆ ರಾಶಿ ರಾಶಿ ತೊಗೊಂಡು ಬಂದು ಕೊಡ್ತೀವಿ, ಆದರೆ ನಮಗೆ ಈ ಥರ ಎಲ್ಲ ಇರಲೇ ಇಲ್ಲ. ಒಂದು ಅಕ್ಕಪಕ್ಕದ ಮನೆಯವ್ರು ಯಾರಾದರೂ ಪಟಾಕಿ ತಂದಿದ್ರೆ ಅವ್ರ ಹತ್ರನೇ ಒಂದೆರಡು ಈಸ್ಕೊಂಡು ಹಚ್ಬಿಡ್ತಾಯಿದ್ವಿ, ಅಷ್ಟೇ ಮುಗ್ದೋಗ್ತಿತ್ತು. ಆದರೆ ಈಗ ಆ ಥರ ಎಲ್ಲ ಆಗೋದೇ ಇಲ್ಲ. ಮಕ್ಳುಗಳಿಗೆ ತೊಗೊಂಡು ಬಂದು ಕೊಡಲೇಬೇಕು, ಅಷ್ಟು ಹಠ ಮಾಡ್ತಾರೆ ಪಟಾಕಿ ಬೇಕಂತೇಳಿ. ಅಪ್ಪು ಜಂಪ್ ಮಾಡಬೇಕು, ಸುಮ್ಮನೆ ನಿಂತ್ಕೊಳ್ಳೋದಲ್ಲ. ನಗ್ಬೇಕಪ್ಪ ಅಪ್ಪು, ನಗ್ಬೇಕು. ಏ ಬಿಡು ಬಿಡು, ಕೂತ್ಕೊಳ್ಳಿ. ಅಪ್ಪು ಜಂಪ್ ಮಾಡು ಓನು.
ಡಮ್ಮನ್ ಬಿಡ್ತಾವೆ.
ಚಳಿ ಹತ್ತಿಸ್ಬಿಟ್ಲು ಸರಿ.
ನೋಡಿದ್ರಲ್ಲ ನಮ್ಮನೆಯಲ್ಲಿ deepavali ಹಬ್ಬ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಆಚರಿಸಿದ್ವಿ ಅಂತ ಹೇಳಿ. I hope ಎಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ ಅಂತ ಹೇಳ್ತಾ ಟೇಕ್ ಕೇರ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.